Mommy ಬನ್ನಿ ಇಲ್ಲಿ.
ಹ್ಞೂ ಏನು ಕೇಳು?
ಏ ಅದೇನು ಹೇಳ್ತಾ ಇದ್ರಲ್ಲ ಹೇಳಿ.
ನೀನು ಸಿಂಗಾರ ಇಕ್ಕಳಲ್ಲ, ಅದು ನಂದೆ.
ಈ ಸಿಂಗಾರ ಸಿಂಗಾರ ಅಂದರೆ
ಸಿಂಗಾರ ಅಂದರೆ ಇದು ಬಟ್ಟು, ಕಲ್ ಕಲರ್ ಬಟ್ಟು ಇದೇ ನಿಕ್ಕಳೋದು.
ಹಣೆ ಬೊಟ್ಟು, ಕಲರ್ ಕಲರ್ ಬೊಟ್ಟು.
ಈಗ ನೀವು ದೊಡ್ಡವರಾಗ್ಬಿಟ್ಟಿದ್ದೀರಾ ಅದು.
ಆಮೇಲೆ ಫಸ್ಟೆಲ್ಲ ಇದನ್ನ ಹಚ್ತಾ ಇದ್ರಿ ಅಲ್ವಾ ನಮಗೆ?
ಹಾಂ,
ಇದೆಲ್ಲ ಫಸ್ಟೆಲ್ಲ ಹಚ್ತಾ ಇದ್ರಿ ಅಲ್ವಾ?
ಹ್ಞೂ, ಇದೆಲ್ಲ ನಿನಗೆ ಹಾಕ್ತಿದ್ದೆ.
ಹ್ಞೂ, ಡಿಸೈನ್ ಡಿಸೈನ್ ಬೊಟ್ಟು ಇಡ್ತಾಯಿದ್ರು.
ಹ್ಞೂ,
ಇವಾಗ ಅದಕ್ಕೆ ಅದನ್ನ ನೆನೆಸ್ಕೊಂಡು ಟ್ರಿಪ್ಗೆ ಹೋಗಿದ್ರು.
ಹಾಂ, ಬಳೆ.
ಅದರಲ್ಲಿ ಈ ಬೊಟ್ಟು ಜೊತೆಗೆ ಬಳೆ ಬಳೆ ತಗೊಬಂದಿದ್ದಾರೆ.
ಹ್ಞೂ,
ಸರಿ, ಬಳೆ ಹಾಕೊತೀವಿ, ಅದು ಯಾವಾಗಲೂ ಒಂದೊಂದು ಸತಿ ಹಾಕೊತೀವಿ. ಜೊತೆಗೆ ಈ ಸಿಂಗಾರ. ಇನ್ನೇನಂತಂದ್ರಿ? ಕರಿದಾರ, ದೃಷ್ಟಿ ಆಗ್ಬಾರ್ದು ಅಂತ ಕರಿದಾರ ಅಲ್ವಮ್ಮ?
ಸರಿ. ಹಾಂ,
ಸರಿ ಆಯಿತು, thank you, welcome.
welcome.
ಏನೇನು ಇನ್ನೇನೇನು ಗೋಲ್ಕ ತರಬೇಕಾಗಿತ್ತು, ಗೋಲ್ಕ ತರಬೇಕಾಗಿತ್ತು.
ಹಾಂ, ತಂದಿದ್ದೀನಿ,
ಏನು ಗೋಲ್ಕನು ತಂದಿದ್ದೀರಾ?
ಗೋಲ್ಕನ ತಗೊಂಡಿದ್ದೀನಿ.
ಓ ಮೈ ಗಾಡ್. ನಮ್ಮಮ್ಮ ಫಸ್ಟ್ ಏನು ತಗೊಬರ್ತಾಯಿದ್ರು ಚಿಕ್ಕವರಾಗಿದ್ದಾಗ, ಈಗಲೂ ಅದನ್ನೇ ತಗೊಬರ್ತಿರೋದು. ನೋ ಚೇಂಜಸ್ ಅಲ್ವಮ್ಮ?
Yes.
Yes yes, she is the same.
ಹಾಂ,
ಅವಾಗ ಹೆಂಗಿದ್ರು ಇವಾಗಲೂ ಹಂಗೆ ಹಂಗೇ ಇರೋದು, ನೋ ಚೇಂಜ್.
ನೀವೆಷ್ಟೇ ದೊಡ್ಡವರಾದ್ರೂ ನೀವು ಮಕ್ಕಳು ಮಕ್ಕಳೇ ನನಗೆ.
ಹ್ಞೂ, ಮಕ್ಕಳೇ ಅದಕ್ಕೆ ಬೆಳ್ ಬೆಳಗ್ಗೆ ಕೊಡ್ತಾ ಇರೋದು ಸಿಂಗಾರ, ತಗೊಂಡೋಗಿ ಇಟ್ಕೊಳ್ಳಿ ಹಣೆಗಚ್ಕೊಳ್ಳೋಕ್ಕೆ ಅಂತ.
ಹಾಂ, ಓಕೆ. ಹ್ಞೂ,
Okay, thank you.
thank you.